First of all ಎಲ್ರಿಗೂ ಸ್ವಾಗತ, ಗೃಹಲಕ್ಷ್ಮಿ ಅಪ್ಡೇಟ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ Ashray Updates Kannada YouTube ಚಾನಲ್ಗೆ ಸ್ವಾಗತ, ಎಲ್ರಿಗೂ ಸುಸ್ವಾಗತ ಅಂತ ಹೇಳ್ತಾ, ತುಂಬ ಅಂದರೆ ತುಂಬ ಜನ ನನಗೆ ಅಮೌಂಟ್ ಬಂದಿಲ್ಲ, ಅಕೌಂಟಿಗೆ ಅಮೌಂಟ್ ಬಂದಿಲ್ಲ, ಸರ್ಕಾರದಿಂದ ನಮ್ಗೆ ಅಮೌಂಟ್ ಬಂದಿಲ್ಲ ಅಕೌಂಟಿಗೆ, ಇಲ್ಲಿ ಏನು ನಮ್ಮ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಹಣ ಇನ್ನೂ ಕೂಡ ಬಂದಿಲ್ಲ ಸರ್, ನೀವು ಈ ರೀತಿ ಮಾಡಿದರೆ ಆಗಲ್ಲ, ಎರಡು ಸಾವಿರ ರೂಪಾಯಿ ಹಣ ಎಲ್ಲಿದೆ, ನಮಗೆ ಎರಡು ಸಾವಿರ ರೂಪಾಯಿ ಹಣ ಬರ್ತಾ ಇಲ್ವಲ್ಲ ಅಂತ ಕೇಳ್ತಾ ಇದ್ದೀರಾ. ಇಲ್ಲಿ ಫಸ್ಟ್ ಆಫ್ ಆಲ್ ನೀವು ಎಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರುವಂಥದ್ದಿಷ್ಟೇ, ಇನ್ನು ಮೇಲೆ ಸರ್ಕಾರ ಸಿ ಎಂ ಸಿದ್ದರಾಮಯ್ಯನವರು ಹೇಳ್ತಾ ಇರುವಂಥದ್ದು, ಇಲ್ಲಿ ಮೇಯ್ನ್ ಆಗಿ ಅಪ್ಡೇಟ್ ಕೊಡ್ತಾ ಇರುವಂಥದ್ದು ಡಿ ಕೆ ಶಿವಕುಮಾರ್ ಅವರು, ಸಿ ಎಂ ಸಿದ್ದರಾಮಯ್ಯನವರು ಆಲ್ಮೋಸ್ಟ್ ಇಲ್ಲಿ ಎಲ್ರಿಗೂ ಅಪ್ಡೇಟ್ ಕೊಡ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ನಿಮ್ಮ ಒಂದು ಹಣ ಏನು ಗೃಹಲಕ್ಷ್ಮಿ ಯೋಜನೆ ಹಣ ಜಮೆ ಆಗಿಲ್ಲದೆ ಇದ್ದರೆ ಆಗಿಲ್ಲದೆ ಇದ್ದರೆ ನೀವು ಫಸ್ಟ್ ಆಫ್ ಆಲ್ ಕೇಳಿಸ್ಕೊಳ್ಳಿ, ಆಗಿಲ್ಲದೆ ಇದ್ದರೆ ನಿಮ್ಮ ಅಕೌಂಟಿಗೆ ಹಣ ಜಮೆ ಆಗಬೇಕಿನ್ಮೇಲೆ. ಯಾಕಪ್ಪ ಅಂತಂದರೆ ನೀವೆಲ್ಲರೂ ಕೂಡ ಇಲ್ಲಿ ಹಣವನ್ನು ಇನ್ಮೇಲೆ ಪಡ್ಕೊಳ್ಳೇಬೇಕು. ನಿಮಗಿಲ್ಲಿ ಹಣ ಬಂದಿಲ್ಲ ಅಂತಂದರೆ ದೊಡ್ಡ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ನಿಮ್ಮ ಅಕೌಂಟಿಗೆ ಹಣ ಬಂದಿಲ್ಲ ಅಂತಂದರೆ ನೀವು ಹಣವನ್ನು ಪಡೆದುಕೊಳ್ಳೇಬೇಕು. ಮತ್ತು ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರದೇ ಇದ್ದರೆ ನೀವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರುವಂಥದ್ದು ಸಿಂಪಲ್ ಇಷ್ಟೇ. ನೀವು ಅಕೌಂಟಿಗೆ ಹಣ ಬರದೇ ಇದ್ದರೆ ನೀವು ಅಯ್ಯೋ ನಮಗೆ ಹಣ ಬಂದಿಲ್ಲ ಸೋರ್, ನಮಗೆ ಒಂದು ರೂಪಾಯಿ ಇಲ್ಲ, ನೀವು ಆ ರೀತಿ ನರ್ವಸ್ ಆಗ್ಲಿಕ್ಕೆ ಹೋಗಬೇಡಿ, ಟೆನ್ಷನ್ ತಗೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಗಾಳಿ ಸುದ್ದಿಗಳಿಗೆ ಕಿವಿ ಕೊಡಬೇಡಿ. ಸುಮ್ಮ ಸುಮ್ಮನೆ ಹೇಳ್ತಾ ಇರ್ತಾರೆ ನಮಗೆ ಇನ್ಮೇಲೆ ಹಣನೇ ಬರೋದಿಲ್ವಂತೆ, ಒಂದು ರೂಪಾಯಿ ಹಣ ಬರಲ್ಲ, ಸರ್ಕಾರ ಹಣನೇ ಹಾಕೋದಿಲ್ವಂತೆ, ಆ ರೀತಿ ಮಾತುಗಳಿಗೆ ಸುಮ್ಮ ಸುಮ್ಮನೆ ಕಿವಿ ಕೊಡ್ಲಿಕ್ಕೆ ಹೋಗಬೇಡಿ. ನಾನು ಫಸ್ಟ್ ಆಫ್ ಆಲ್ ಹೇಳ್ತೀನಲ್ಲ, ಸುಮ್ಮ ಸುಮ್ಮನೆ ಅವರು ಸುಮ್ಮ ಸುಮ್ಮನೆ ಹೇಳ್ತಾರೆ. ನಾನು ಅದೇ ಹೇಳ್ತಾ ಇರುವಂಥದ್ದು. ಇಲ್ಲಿ ನೀವು ನನ್ನ ಯೂಟ್ಯೂಬ್ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಹಂಡ್ರೆಡ್ ಪರ್ಸೆಂಟ್ ಜನ, ನಾನು ಹೇಳ್ತೀನಲ್ಲ ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಆಗಿ ನಾನು ರಿಯಲ್ ಆಗಿರುವಂಥ ಅಪ್ಡೇಟ್ ಸಿಕ್ಕಿರುವಂಥ ಮಾಹಿತಿಯನ್ನೇ ನಾನು ಇಲ್ಲಿ ಎಲ್ರಿಗೂ ನೀಡ್ತಾ ಇರುವಂಥದ್ದು. ಸುಮ್ಮ ಸುಮ್ಮನೆ ಎಂದಿಗೂ ಹೇಳಲ್ಲ ಸ್ನೇಹಿತರೆ. ಇಲ್ಲಿ ತುಂಬ ಅಂದರೆ ತುಂಬ ಜನ ನನಗೆ ಅಂದರೆ ನನ್ನ ವಿಡಿಯೋವನ್ನು ಎಲ್ಲರೂ ಕೂಡ ನೋಡ್ತಾರೆ. ಎರಡು ಸಾವಿರ ರೂಪಾಯಿ ಹಣ ಎಲ್ಲಿದೆ ಅಂತ ಕೇಳುವಾಗ ತುಂಬ ಅಂದರೆ ತುಂಬ ಜನ ಸರ್ ನಮಗೆ ನಮ್ಗೆ ಏನಕ್ಕಾದರೂ ಆಗುತ್ತೆ, ನಮಗೆ ಏನೋ ಮಕ್ಕಳ ಫೀಸಿಗಾಗತ್ತೆ, ಅಥವಾ ಏನೋ ಒಂದು ನಮ್ಮ ವಸ್ತುಗಳನ್ನು ತಗೊಳ್ಳಿಕ್ಕಾಗತ್ತೆ, ಆ ರೀತಿ ಹೇಳುವಾಗ ಇಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ ಅಂತ ನಾನು ಕೇಳ್ತಾ ಇರುವಂಥದ್ದು. ಒಂದು ರೂಪಾಯಿ ಹಣ ಹಾಕ್ತಾ ಇಲ್ಲ. ಇಷ್ಟೊತ್ತೊಳಗಡೆ ಹಣ ಹಾಕಬೇಕಿತ್ತು ಎಲ್ಲರ ಅಕೌಂಟಿಗೂ, ಒಂದು ರೂಪಾಯಿ ಹಣ ಹಾಕಿಲ್ಲ ಇನ್ನೂ ಕೂಡ. ಇಷ್ಟಾದರೂ ಕೂಡ ಒಂದು ರೂಪಾಯಿ ಹಣ ಹಾಕಿಲ್ಲ ಅನ್ನೋದಾದರೆ ಅದು ಏನಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇನ್ನೂ ಕೂಡ ಹಣ ಹಾಕಿಲ್ಲ, ಒಂದು ರೂಪಾಯಿ ಹಾಕಿಲ್ಲ ಅಕೌಂಟಿಗೆ. ಆಲ್ರೆಡಿ ಹಣ ಹಾಕಬೇಕಿತ್ತು, ಎಲ್ಲರ ಅಕೌಂಟಿಗೆ ಹಣ ಬಂದಿಲ್ಲ, ನನಗೆ ಗೊತ್ತಿದೆ. ಆದರೂ ಕೂಡ ಇಲ್ಲಿ ಹಣ ಹಾಕಿಲ್ಲ ಅನ್ನೋದಾದರೆ ಇದು ಏನಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ ತುಂಬ ಅಂದ್ರೆ ತುಂಬ ಜನ ಇಲ್ಲಿ ಎಷ್ಟೋ ಕಷ್ಟಪಟ್ಟು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಡೇಟ್ ಮಾಡಿರ್ತೀರ, ನಮ್ಗೆ ಹಣ ಬರುತ್ತೆ ನಮ್ಗೆ ಹಣ ಬರುತ್ತೆ ಅಂತ ಎಷ್ಟೋ ಜನ ಕಾಯ್ತಾ ಇರ್ತೀರ, ನನಗೆ ಗೊತ್ತಿದೆ.
ಆದರೆ ಅವ್ರ ಅಕೌಂಟಿಗೆ ಹಣ ಬರ್ತಾ ಇಲ್ಲ. ರಿಯಲ್ ಆಗಿ ಹೇಳ್ಬೇಕಂತಂದ್ರೆ ಫಸ್ಟ್ ಆಫ್ ಆಲ್ ನೀವು ಇ ಕೆ ವೈ ಸಿ ಮಾಡದೇ ಇದ್ರೇ ರಿಯಲ್ ಹೇಳ್ಬೇಕಂದ್ರೆ ತುಂಬ ಒಳ್ಳೇದಲ್ಲ. ರಿಯಲ್ ಹೇಳ್ಬೇಕಂದ್ರೆ ನೀವು ಇ ಕೆ ವೈ ಸಿ ಮಾಡಿದ್ರೇ ಒಳ್ಳೇದು, ಇಲ್ಲ ಅಂತಂದ್ರೆ ಮಾಡಿ ಇಲ್ಲ ಅಂತಂದ್ರೆ ಒಳ್ಳೇದಲ್ಲ. ರಿಯಲ್ ಹೇಳ್ಬೇಕಂತಂದ್ರೆ ನೀವು ಇ ಕೆ ವೈ ಸಿಯನ್ನು ಮಾಡಲೇಬೇಕು. It's a very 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 important. ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ, E K Y C it's a very important. ಕೆಲವರಿಗೆ ಇದು ಅದ್ರ ಬ ಒಂದು ಇ ಕೆ ವೈ ಸಿ ಒಂದು ಮಹತ್ವ ಇನ್ನೂ ಅರ್ಥ ಆಗಿಲ್ಲ. ಇ ಕೆ ವೈ ಸಿ ತುಂಬ ಇಂಪಾರ್ಟೆಂಟ್. ನಿಮಗೆ ನಿಮ್ಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅದು. ಇ ಕೆ ವೈ ಸಿ ಬಗ್ಗೆ ಎಷ್ಟು ಹೇಳಿದರೂ ಜಾಸ್ತಿನೇ. ಯಾಕಪ್ಪ ಅಂತಂದರೆ ಇ ಕೆ ವೈ ಸಿ ತುಂಬ ಇಂಪಾರ್ಟೆಂಟ್. ಕೆಲವರಿಗೆ ಹಣ ಬರ್ತಾ ಇಲ್ಲ, ನನಗೆ ಗೊತ್ತಿದೆ ಯಾಕೆ ಹಣ ಬರ್ತಾ ಇಲ್ಲ, ಇ ಕೆ ವೈ ಸಿ ಮಾಡಿಲ್ಲ. ಇ ಕೆ ವೈ ಸಿ ನೀವು ಮಾಡಿದ್ದೀರಾ ಅಂತಂದ್ರೆ ನಿಮ್ಗೆ ಹಣ ಬರ್ತಾ ಇತ್ತು. ರಿಯಲಿ ಹೇಳ್ಬೇಕಂತಂದರೆ ನಾನಿಲ್ಲಿ ಸುಮ್ಮ ಸುಮ್ಮನೆ ಯಾರಿಗೂ ಹೇಳ್ತಾ ಇಲ್ಲ. ಇ ಕೆ ವೈ ಸಿ ನೀವು ಮಾಡಿದ್ದೀರಾ ಅಂತಂದ್ರೆ ಹಣ ಬರ್ತಾ ಇತ್ತು. ಹಾಗಾಗಿ ನೀವು ಇ ಕೆ ವೈ ಸಿ ಮಾಡಿಲ್ಲ ಅನ್ನೋದಾದರೆ ದಯವಿಟ್ಟು ಮಾಡ್ಕೊಳ್ಳಿ, ನಿಮ್ಮ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ಸ್ನೇಹಿತರೆ ಪ್ರತಿಯೊಬ್ಬರಿಗೂ ನಾನು ತಿಳಿಸ್ಕೊಡ್ತಾ ಇರುವಂಥದ್ದು ಇಷ್ಟೇ. ಇಲ್ಲಿ ದಯವಿಟ್ಟು ಇ ಕೆ ವೈ ಸಿ ಮಾಡ್ಕೊಳ್ಳಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ಬಗ್ಗೆ. ಸಬ್ಸ್ಕ್ರೈಬನ್ನು ಎಲ್ಲರೂ ಕೂಡ ನಮ್ಮೊಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಮುಂದಿನ ಇದೇ ರೀತಿ ಅಪ್ಡೇಟ್ಗಳನ್ನು ತಿಳಿಸ್ಕೊಡುವಂಥ ಒಂದೇ ಒಂದು ಚಾನಲ್ ಅಂತಂದರೆ ನಮ್ಮದು. ಯಾಕಪ್ಪ ಅಂತಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನೀವು ಕಂಪ್ಲೀಟಾಗಿ ನಾನು ರಿಯಲ್ ಆಗಿರುವಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇರುವಂಥದ್ದು, ರಿಯಲ್ ರಿಯಲ್ ಆಗಿರುವಂಥ ಮಾಹಿತಿಯನ್ನು. ಇಲ್ಲಿ ತುಂಬ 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 ಜನ ಇಲ್ಲಿ ಆಲ್ಮೋಸ್ಟ್ ಹಣವನ್ನು ಪಡ್ಕೊಂಡಿಲ್ಲ, ಸರ್ಕಾರ ಹಾಕಿಲ್ಲ, ಮತ್ತು ಕೆಲವರಿಗೆ ಅವರಿಗೆ ಅಪ್ಡೇಟ್ ಗೊತ್ತಿಲ್ಲ, ಅಪ್ಡೇಟ್ ಇಲ್ಲ ಅಂದರೆ ಅವರಿಗೆ ಅವರಿಗೆ ಹಣ ಬಂದಿದೆಯೋ ಬಂದಿಲ್ಲೋ ಅದೇ ಗೊತ್ತಿಲ್ಲ ರಿಯಲ್ ಹೇಳ್ಬೇಕು ಹೇಳ್ಬೇಕಂತಂದರೆ. ಹಾಗಿರ್ಬೇಕಾದ್ರೆ ಏನು ಮಾಡುವಂಥದ್ದು ಅಂತ ನಾನು ಕೇಳುವಂಥದ್ದು. ಹಾಗಾಗಿ ನೀವು ಎಲ್ಲರೂ ಕೂಡ ಇ ಕೆ ವೈ ಸಿ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ, ಎಲ್ಲರೂ ಕೂಡ ಇ ಕೆ ವೈ ಸಿ ಮಾಡ್ಕೊಳ್ಳಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಇನ್ನೊಂದು ವಿಚಾರವನ್ನು ಹೇಳ್ತೀನಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನಾನು ಮತ್ತೊಮ್ಮೆ ಹೇಳ್ತಾ ಇರುವಂಥದ್ದು ಇಷ್ಟೇ, ನೀವು ಸುಮ್ಮ ಸುಮ್ಮನೆ ಗಾಳಿ ಸುದ್ದಿಗಳಿಗೆ ಕಿವಿ ಕೊಡಬೇಡಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಎಲ್ಲರೂ ಕೂಡ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಪಟ್ಟ ಪಟ್ಟ ಅಂತ ಕಮೆಂಟ್ ಮಾಡಿ. ನೂರು ಕಮೆಂಟನ್ನು ದಾಟಿ ಹೋಗ್ಬೇಕು ಈ ವಿಡಿಯೋದಲ್ಲಿ, ನೂರು ಕಮೆಂಟ್ ಪಕ್ಕ ದಾಟಬೇಕು. ಯಾಕಪ್ಪ ಅಂತಂದರೆ ಇ ಕೆ ವೈ ಸಿ ಮಾಡಿದಿರೋ ಇಲ್ವೋ ಅಂತ ನನಗೆ ಗೊತ್ತಾಗಬೇಕು. ಇಲ್ಲ ಅಂತಂದರೆ ಎಲ್ರೀಗ ಒಬ್ಬರು ನಾವು ಮಾಡಿಲ್ಲ ಅಂತಂದರೆ ನನಗೆ ಗೊತ್ತಾಗಲ್ಲ. ಯಾರು ಈಗ ಒಬ್ರು ಯಾರು ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ, ಅವ್ರು ಮಾಡಿಲ್ವೋ ಮಾಡಿದ್ದೀರೋ ಗೊತ್ತಿಲ್ಲ ನನಗೆ. ನಾನು ತಿಳ್ಕೊಂಡಿರುವಂಥದ್ದು ನನಗೆ ಗೊತ್ತಿಲ್ಲ, ರಿಯಲ್ ಆಗಿ ಮಾಡಿದಿರೋ ಮಾಡಿಲ್ವೋ ಎರಡೂ ಗೊತ್ತಿಲ್ಲ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಎಲ್ಲರೂ ಕೂಡ ಕಮೆಂಟ್ ಮಾಡಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರ ಅಕೌಂಟಿಗೂ ನಾನು ಮತ್ತೊಮ್ಮೆ ಹಾರೈಸ್ತೀನಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ, ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ಕೂಡ ಲೈಕ್, ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಕಮೆಂಟ್, ಲೈಕ್, ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ, ಎಲ್ರಿಗೂ ಬಾಯ್.